ಸರ್ ಇದೆಲ್ಲ ಸೋಲಾರ್ ಕ್ಯಾಮ್ರಾಗಳು. ಇದೇನು ಸ್ವಲ್ಪ ಬೆಳಕಿದ್ರೆ ಸಾಕು, ಒಂದು ಟ್ಯೂಬ್ಲೈಟ್ ಇದ್ರೆ ಸಾಕು, ಇದು ಆರಾಮಾಗಿ ಚಾರ್ಜ್ ಆಗ್ತಿದೆ. 36 ಅವರ್ಸ್ ಇದರಲ್ಲಿ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ ಸರ್. ಇದೆಲ್ಲ 360 ಡಿಗ್ರಿ ರೊಟೇಟ್ ಆಗುವಂಥ ಕ್ಯಾಮ್ರಾಗಳು ಸರ್. ಇದು ನಿಮಗೆ 360 ಡಿಗ್ರಿ ತಿರುಗೋದು ಅಲ್ಲದೆ 2 ಎಕರೆ ಮಿನಿಮಮ್ 2 ಎಕರೆ ನಿಮಗೆ ಕವರ್ ಮಾಡ್ತದೆ. ಅಕಸ್ಮಾತ್ 2 ಎಕರೆಗಿಂತ ಜಾಸ್ತಿ ಇದ್ರೆ ನೀವು ಇದನ್ನು 2 ಕ್ಯಾಮ್ರಾ ಹಾಕೊಂಡ್ರೆ ಸಾಕು ಸರ್, 4 ಎಕರೆ ಇದು ಕವರ್ ಮಾಡ್ತದೆ ಸರ್. ಇದರಲ್ಲಿ ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ. ಜಸ್ಟ್ 35ರಿಂದ 40 ಅಡಿ ಯಾರಾದರೂ ಬಂದರೆ ಇಮಿಡಿಯೇಟ್ ಆಗಿ ಇದರಲ್ಲಿರೋ ಸೆನ್ಸರ್ ಇಂದ ಸೆನ್ಸ್ ಮಾಡುತ್ತೆ. ತಕ್ಷಣ ನಿಮಗೆ ಒಂದು ಮೆಸೇಜ್ ಆಗುತ್ತೆ. ನೀವು ಅದನ್ನ ಓಪನ್ ಮಾಡಿದ ತಕ್ಷಣ ಕಳ್ಳನ ಇಮಿಡಿಯೇಟ್ ಆಗಿ ಸಿಗಾಕೋತಾರೆ. ನೀವು ಅದನ್ನ ಡೈರೆಕ್ಟಾಗಿ ಮಾತಾಡ್ಬೋದು, ಅಲ್ಲೇ ಕಳ್ಳ ಯಾಕೆ ಬಂದಿದೆ ಮುಚ್ಕೊಂಡು ಹೋಗು ಅಂತ ಹೇಳ್ಬೋದು. ಪೊಲೀಸ್ಗೂ ಕೂಡ ಇದನ್ನ ಒಂದು ರೆಫರೆನ್ಸ್ ಆಗಿ ಕೊಡ್ಬೋದು ಸ್ನೇಹಿತರೆ. ಸರ್ ಮನೆಗೆ ಏನಾರು ಕ್ಯಾಮ್ರಾ ನೋಡ್ತಾ ಇದ್ದೀರಾ? ನಮ್ಮ ಹತ್ರ ಬರೀ 1400 ರೂಪಾಯಿಂದ ಹಿಡಿದು 6000 ರೂಪಾಯಿವರೆಗೂ ಕ್ಯಾಮ್ರಾ ಸಿಗುತ್ತೆ. ನೀವು ಕನ್ಸ್ಟ್ರಕ್ಷನ್ಗೆ ಹಾಕೋಬಹುದು, ಮನೆಗೆ ಹಾಕೋಬಹುದು, ಆಫೀಸಸ್ಗೆ ಹಾಕೋಬಹುದು, ಎಲ್ಲ ಪರ್ಪಸ್ಗೂ ಇದು ಪವರ್ ಇಂದ ವರ್ಕ್ ಆಗುವಂತ ಕ್ಯಾಮ್ರಾಗಳ ಮಾತ್ರ ಸಿಗುತ್ತೆ. ಇಲ್ಲ ಅಂತ ಏನಾದ್ರು ತಲೆ ಕೆಡಿಸ್ಕೋತಾ ಇದ್ದೀರಾ? ತಲೆ ಕೆಡಿಸ್ಕೋಬೇಡಿ. ನೀವೇನಾದ್ರು ಬಜಾಜ್ ಕಾರ್ಡ್ ಹೋಲ್ಡರಾ? ನಿಮಗೆ EMI ಕೂಡ ನಾವು ಕೊಡ್ತಾ ಇದೀವಿ. ನೀವು ಅಕಸ್ಮಾತ್ ಅಲ್ಲಿ COD ನಲ್ಲಿ ತಗೋಬೇಕು ಅಂತಿದ್ದೀರಾ, ನಾವು ಇದನ್ನ ಪಾರ್ಸೆಲ್ ಮಾಡಿದಾಗ COD ನಲ್ಲಿ ಕೂಡ ನೀವು ಅದನ್ನ ರಿಸೀವ್ ಮಾಡ್ಬೋದು, ಅಲ್ಲಿ ಕ್ಯಾಶ್ ಕೊಡ್ಬೋದು ಸರ್. ಅಂತ ಫೆಸಿಲಿಟಿ ನಾನು ಕೊಡ್ತಾ ಇದ್ದೀನಿ ಸರ್. ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, ಕರ್ನಾಟಕದಲ್ಲಿ ಯಾರು ಕೊಡೋದಿಲ್ಲ ಅಷ್ಟು ಕಡಿಮೆ ಪ್ರೈಸ್ಗೆ ನಾನು ಕೊಡ್ತಾ ಇದ್ದೀನಿ
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ಸರ್. ನಮಸ್ತೆ, ಚಂದ್ರಶೇಖರ್ ಅಂತ
ನಿಮ್ಮ ಶೋರೂಮ್ ಹೆಸರು ಹೇಳಿ sir.
Sir. New Gadget World ನಮ್ಮ ಶೋರೂಮ್ ಹೆಸರು.
ಓಕೆ, ಅಡ್ರೆಸ್ಸು ಸರ್ ಇದು?
ಅಡ್ರೆಸ್ ಇದು Irwin Road ಅಲ್ಲಿ ಲೊಕೇಟ್ ಆಗಿದೆ ಸರ್, ಮೈಸೂರಲ್ಲಿ
Mysuru. ಓಕೆ ಸರ್, ನಿಮ್ಮ ಹತ್ರ ಏನೇನು ಸಿಗುತ್ತೆ ಸರ್?
ಸರ್. ನಮ್ಮ ಹತ್ರ ಈ ಹೊಲಕ್ಕೆ ಹಾಕೋ ಕ್ಯಾಮ್ರಾಗಳೆಲ್ಲ ಸಿಗುತ್ತೆ, ಆಯ್ತು, ಜಮೀನ್ಗೆ ಹಾಕುವಂಥ ಕ್ಯಾಮ್ರಾಗಳು.
ಓಕೆ, ಜಮೀನಿಗೆ. ಓಕೆ
ಇದರಲ್ಲಿ ವೆರೈಟೀಸ್ ಆಫ್ ಕ್ಯಾಮ್ರಾಸ್ ನಮ್ಮ ಹತ್ರ ಸಿಗುತ್ತೆ ಸರ್.
ಓಕೆ, ಸಿಂಗಲ್ ಲೆನ್ಸ್ ಇರ್ಬೋದು, ಡಬಲ್ ಲೆನ್ಸ್ ಇರ್ಬೋದು, ಇಲ್ಲ ಡಬಲ್ ಕ್ಯಾಮ್ರಾ ಇರ್ಬೋದು, ಇಲ್ಲ ಸಿಂಗಲ್ ಕ್ಯಾಮ್ರಾ ಇರ್ಬೋದು, ಈ ಥರ ಸಿಗುತ್ತೆ.
ಎಸ್ ಸರ್, ಎಲ್ಲ ಥರ ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ, ಎಲ್ಲನೂ ಕೂಡ ನೈಟ್ ವಿಷನ್ ಅಲ್ವಾ ಸರ್?
ಎಲ್ಲ ನೈಟ್ ವಿಷನ್ ಸರ್, ಎಲ್ಲ 360 ಡಿಗ್ರಿ ಸರ್.
ಮತ್ತೆ ಎಲ್ಲನೂ ಕೂಡ 360 ಡಿಗ್ರಿ. ಓಕೆ, ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರದ್ದು ಕೂಡ ಪ್ರೈಸ್ ಲಿಸ್ಟ್ ನಾನು ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ಜಮೀನಿಗೆ ಬೇಡ, ನನ್ನ ಮನೆಗೆ ಬೇಕು ಅನ್ನೋರಿಗೆ ಸರ್.
ಸರ್ ಮನೆಗೆ ಬೇಕು ಅನ್ನೋರ್ಗೂ ಇದೆ, ಆಫೀಸ್ ಬೇಕು ಅನ್ನೋರ್ಗೂ ಇದೆ, ಕನ್ಸ್ಟ್ರಕ್ಷನ್ ಕೂಡ ಇದೆ ಸರ್ ನಮ್ಮ ಹತ್ರ.
ಹಾಂ ಹಾಂ, ಓಕೆ
ಎಲ್ಲ ವಿದ್ಯುತ್ ಶಕ್ತಿಯಿಂದ ವರ್ಕ್ ಆಗುವಂಥ ಕೂಡ ಕ್ಯಾಮ್ರಾಗಳು ಕೂಡ ನಮ್ಮ ಹತ್ರ ಇದೆ ಸರ್.
ಓಕೆ, ಸೋಲಾರ್ ಕ್ಯಾಮ್ರಾಗಳು ನೀವೇನು ನೋಡ್ರಿ, ಇವೆಲ್ಲನೂ ಕೂಡ ಜಮೀನ್ದಿರುತ್ತೆ.
ಹೌದು,
ಮತ್ತೆ ಇವೆಲ್ಲನೂ ಕೂಡ ನಿಮಗೆ ಕರೆಂಟಲ್ಲಿ ವರ್ಕ್ ಆಗುವಂಥದ್ದು, ಅದೇ ಮನೆಯಲ್ಲಿ ನೀವು ಯೂಸ್ ಮಾಡುವಂಥದ್ದು, ಮತ್ತೆ ನಿಮ್ಮ ಆಫೀಸ್ ಪ್ರೆಮಿಸಸ್ಗೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಬಿಟ್ಟು ಇವ್ರ ಹತ್ರ ಪ್ರೊಜೆಕ್ಟರ್ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಪ್ರೊಜೆಕ್ಟರ್ ಅಂದ್ರೆ ತುಂಬಾ ಜನ ಕೇಳ್ತಿರ್ತಾರೆ, ಯಾರಾದ್ರೂ ಟ್ಯೂಷನ್ ಮಾಡ್ತಾ ಇರ್ತಾರೆ, ಇಲ್ಲ ಎಜುಕೇಶನ್ ಪರ್ಪಸ್ಗೆ ನೀವೇನಾದ್ರೂ ಆನ್ಲೈನ್ ಕ್ಲಾಸ್ ತಗೋಬೇಕು, ಈ ತರ ಏನಾದ್ರು ಇದ್ದಾಗೂ ಕೂಡ ನೀವು ಇದೆಲ್ಲನೂ ಕೂಡ ಯೂಸ್ ಮಾಡ್ಕೋಬಹುದು.
ಎಸ್
ಇದರಲ್ಲೂ ಕೂಡ ನಿಮಗೆ ವೆರೈಟಿ ಆಫ್ ಆಪ್ಷನ್ಸ್ ಇರುತ್ತೆ. ಅಂದ್ರೆ ನಿಮ್ಗೆ ಇದರಲ್ಲಿ ಎಷ್ಟಿರುತ್ತೆ ಸರ್ ಇದು ಮಿನಿಮಮ್ ಬಜೆಟ್ ಇದು?
ಸರ್, ಮಿನಿಮಮ್ 2,500ದಿಂದ ಹಿಡಿದು ನಮ್ಮ ಹತ್ರ 24,000 ಆಂಡ್ರಾಯ್ಡ್ ಇದರವರೆಗೂ ಪ್ರಾಜೆಕ್ಟ್ವರೆಗೂ ಸಿಗುತ್ತೆ ಸರ್.
ಹಾಂ ಹಾಂ, ಓಕೆ, ಆಂಡ್ರಾಯ್ಡ್ ಪ್ರೊಜೆಕ್ಟರ್ವರೆಗೂ ಕೂಡ ಸಿಗುತ್ತೆ. ಅಂದ್ರೆ ಪ್ರತಿಯೊಂದು ನೀವು ಅಪ್ಲಿಕೇಶನ್ ಕೂಡ ಯೂಸ್ ಮಾಡ್ಬೋದು.
ಹೌದು,
ಅಂದ್ರೆ ಆಂಡ್ರಾಯ್ಡ್ ಮೊಬೈಲ್ಸ್ ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅದೇ ತರನೇ ಮಾಡ್ಬೋದು. ನಿಮ್ಗೆ ಏನಾದ್ರು ಬೇಕಿದ್ರು ಕೂಡ ನೀವು ಇವ್ರ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಒಂದು ಸ್ಕ್ರೀನ್ ಇರುತ್ತೆ, ಇವ್ರು ಇಲ್ಲೇ ನಿಮ್ಗೆ ಹಾಕಿ ಡೆಮೋ ಕೂಡ ತೋರಿಸ್ತಾರೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ನೀವು ಖಂಡಿತವಾಗಿ ಪರ್ಚೇಸ್ ಮಾಡ್ಬೋದು. ಜೊತೆಗೆ ನಿಮ್ಮ ಹತ್ರ ಬಜಾಜ್ ಫಿನಾನ್ಸ್ ಕಾರ್ಡ್ ಅಂದ್ರೆ ಬಜಾಜ್ EMI card ಇದ್ರೆ ನಿಮ್ಗೆ ಕ್ಯಾಮ್ರಾಗಳು EMI ಕೂಡ ಸಿಗುತ್ತೆ.
ಖಂಡಿತ.
ಮತ್ತೆ ಆಲ್ ಓವರ್ ಇಂಡಿಯಾ, ಆಕ್ಚುಲಿ ನಾವು ಯಾವಾಗಲೂ ಆಲ್ ಓವರ್ ಕರ್ನಾಟಕ ಅಂತ ಇರ್ತೀವಿ, ಇವಾಗ ಆಲ್ ಓವರ್ ಇಂಡಿಯಾ ಅಂದ್ರೆ ಇಂಡಿಯಾದಲ್ಲಿ ನೀವು ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ನೀವು ಬುಕ್ ಮಾಡಿ cash on delivery.
ಹೌದು, ಇಂಡಿಯಾ Cash on delivery ಕೊಡ್ತೀವಿ ಸರ್.
ಓಕೆ ಸರಿ ಸರ್, ಆಯ್ತು. ಇವಾಗ ಸರ್ ನಿಮ್ಮ ಹತ್ರ ಏನೇನು ಪ್ರಾಜೆಕ್ಟ್ ಇದು ಪ್ರಾಡಕ್ಟ್ಗಳಿರುತ್ತೆ ಪ್ರತಿಯೊಂದು ಕೂಡ ತಿಳಿಸ್ಕೊಡೋಣ ಸರ್. ಇವಾಗ ಇದು ಫಸ್ಟ್ ಒಂದು ಬಂದು ಪ್ರಾಜೆಕ್ಟ್ ಇದು ಗೋದ್ರೇಜ್ ಅಲ್ಲ ಇದು?
ಹೌದು, ಇದು ಗೋದ್ರೇಜ್ ಕ್ಯಾಮ್ರಾ ಸರ್. ಇದು solar camera. ಇದು 4 MP camera ಆಗಿರುತ್ತೆ, ಆಯ್ತಾ?
ಹಾಂ ಹಾಂ ಓಕೆ.
ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ, 2 ಎಕರೆ ತೆಗೆಯುತ್ತೆ ನಿಮಗೆ.
ಹ್ಞೂ ಹ್ಞೂ
ಅದು ಐದರ್ ಟಾಕಿಂಗ್ ಇರುತ್ತೆ, ಅಂದ್ರೆ ಈ ಕಡೆಯಿಂದ ಆ ಕಡೆ ಮಾತಾಡ್ಬೋದು, ಆ ಕಡೆಯವ್ರು ಈ ಕಡೆ ಮಾತಾಡ್ಬೋದು.
ಓಕೆ
ಸೈರನ್ ಆಪ್ಷನ್ ಇರುತ್ತೆ. ಇದು 4G SIM ಅಲ್ಲಿ ವರ್ಕ್ ಆಗುವಂಥದ್ದು.
ಓಕೆ.
ಇಲ್ಲೇ ಎಲ್ಲ ಕೊಟ್ಟಿದ್ದಾರೆ ನೋಡಿ ಸರ್, 4G SIM.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಬಂದು ಹೈ ಕ್ವಾಲಿಟಿ ಪ್ಯಾನಲ್ ಹಾಕಿರ್ತಾರೆ, ಸೋಲಾರ್ ಪ್ಯಾನಲ್.
ಓಕೆ.
ಇದು ಆಕ್ಚುಲಿ 7 ವ್ಯಾಟ್ಸ್ ಪ್ಯಾನಲ್ ಆಗಿರುತ್ತೆ.
ಹ್ಞೂ
ಹ್ಯೂಮನ್ ಡಿಟೆಕ್ಷನ್ ಮಾಡುತ್ತೆ. 256 GB memory card ಇದು ಅಲೋಡ್ ಆಗಿರುತ್ತೆ. ಮತ್ತೆ ಇದು ಬಂದು IP rating 66 sir.
ಓಕೆ
ಇದು ಡಸ್ಟ್ ಪ್ರೂಫು ಮತ್ತೆ ವಾಟರ್ ಪ್ರೂಫ್ ಆಗಿರುತ್ತೆ.
ಓಕೆ
ಓಕೆ, ಮತ್ತೆ ಇದು ಬಂದು ಮೋಷನ್ ಟ್ರ್ಯಾಕಿಂಗ್ ನ ಇಮಿಡಿಯೇಟ್ ಆಗಿ ಅದು 30-40 ಅಡಿಲಿ ಯಾರು ಬಂದ್ರೆ ಟಕ್ ಅಂತ ಮೋಷನ್ ಟ್ರ್ಯಾಕ್ ಮಾಡಿ ನಿಮಗೆ ಒಂದು ಮೆಸೇಜ್ ಹಾಕುತ್ತೆ, ಒಂದು ಇದು ಹಾಕುತ್ತೆ ಸರ್, ಒಂದು ಸ್ಟಿಲ್ ಫೋಟೋ ಕೂಡ ಹಾಕುತ್ತೆ ಸರ್.
ಓಕೆ
ಆಮೇಲೆ ಬಂದು ಇದು ಡ್ಯೂಪ್ಲೆಕ್ಸ್, ಅಂದ್ರೆ ಐದರ್ ನಾನು ಆಗ್ಲೇ ಹೇಳ್ದಂಗೆ 2 ವೇ ಟಾಕಿಂಗ್ ಅದಿರುತ್ತೆ.
ಓಕೆ
ಮತ್ತೆ ಬ್ಯಾಟ್ರಿ ಬ್ಯಾಕಪ್ 36 ಅವರ್ಸ್ ಇರುತ್ತೆ ಸರ್.
ಓಕೆ, 36 ಅವರ್ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ.
ಇದಿಷ್ಟು. ಹಾ, ಹೌದು ಸರ್. ಮತ್ತೆ ಇನ್ನೊಂದು ವಿಶೇಷ ಸರ್, ಈ ಕಂಪ್ನಿಯವರು 2 ವರ್ಷ ವಾರಂಟಿ ಕೊಡ್ತಾರೆ.
ಓಕೆ, ಇವೆಲ್ಲನೂ ಕೂಡ ಸಿಂಗಲ್ ಲೆನ್ಸಾ?
ಬೇರೆಯವರೆಲ್ಲ 1 ವರ್ಷ ಕೊಟ್ಟರೆ ಇವ್ರು 2 ವರ್ಷ ಕೊಡ್ತಾರೆ. ಮತ್ತೆ ಇದೇನಾದ್ರು ಪ್ರಾಬ್ಲಮ್ ಆದ್ರೆ 2 ವರ್ಷದೊಳಗೆ ಪೀಸ್ ಟು ಪೀಸ್ ಇದು ಚೇಂಜ್ ಮಾಡುವಂತ ಒಂದು ಆಪ್ಷನ್ ಕೂಡ ಇದೆ ಸರ್ ಇದು.
Okay, direct piece to piece exchange ಆಗಾದ್ರೆ.
S, ಏನೇ ಪ್ರಾಬ್ಲಮ್ ಅಂದ್ರೆ ಇದು piece to piece change sir ಇದು.
ಓಕೆ ಸರ್, ಇವೆಲ್ಲನೂ ಕೂಡ ಸಿಂಗಲ್ ಲೆನ್ಸನಾ?
ಇದೆಲ್ಲ ಸಿಂಗಲ್ ಲೆನ್ಸ್ ಸರ್. ಹಾ, ಎಸ್,
ಓಕೆ ಸರಿ ಸರ್, ಈಗ MRP ತೋರಿಸ್ಕೊಡೋಣ, ತದನಂತರ ಇದ್ರ ಪ್ರೈಸ್ ಬಗ್ಗೆ ಡೀಟೇಲ್ ತಿಳಿಸ್ಕೊಟ್ಬಿಡೋಣ.
ಆಯ್ತು ಸರ್.
ಸೊ ನೀವು ನೋಡ್ತಾ ಹೋದು, ನಾನು ನಿಮ್ಗೆ MRP ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀವಿ. MRP ಬಂದು 16,999 ರೂಪಾಯಿ, ಅಂದರೆ 16,999 ಇರುತ್ತೆ.
Yes sir.
Okay, ಏನು ಪ್ರೈಸ್ ಕೊಡ್ತಾ ಇದ್ದೀರಾ ಸರ್ ಇದು?
ಸರ್, ಇದು ನಾನು ಯೂಟ್ಯೂಬ್ ನಮ್ಮ ವೀಕ್ಷಕರಿಗೋಸ್ಕರ 9,800 ರೂಪಾಯಿಗೆ ಕೊಡ್ತಾ ಇದ್ದೀನಿ ಸರ್.
9,800 ರೂಪಾಯಿಗೆ.
Yes sir.
Okay, 9,800ಗೆ ನಿಮಗೆ ಗೋದ್ರೇಜ್ ಕ್ಯಾಮ್ರಾಗಳು ಕೂಡ ಸಿಗುತ್ತೆ.
Yes sir.
ಜೊತೆಗೆ ಇವ್ರ ಹತ್ರ ಟ್ರೂ ವ್ಯೂ ಅನ್ನೋ ಬ್ರ್ಯಾಂಡ್ ಕೂಡ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ಡ್ಯುಯಲ್ ಲೆನ್ಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಡ್ಯುಯಲ್ ಲೆನ್ಸ್ ಇರುತ್ತೆ, ಜೊತೆಗೆ ಸಿಂಗಲ್ ಲೆನ್ಸ್ ಕೂಡ ಇರುತ್ತೆ.
ಹೌದು
ಮತ್ತೆ ಇವೆಲ್ಲವೂ ಕೂಡ ಪ್ಯಾನ್ ಟಿಲ್ಟ್ ಕ್ಯಾಮ್ರಾ, ಅಂದ್ರೆ 360 ಡಿಗ್ರಿಯಲ್ಲಿ ರೊಟೇಟ್ ಆಗುವಂಥದ್ದು.
ಹೌದು
ಮತ್ತೆ ಇವೆಲ್ಲ ಕೂಡ ಈಸಿ ಫಿಕ್ಸಿಂಗ್ ಅಲ್ಲ ಸರ್, ಏನು ವೈರಿಂಗ್ ಗೀರಿಂಗ್ ಏನಿಲ್ಲ ಏನಿಲ್ಲ?
ಸರ್, ವೈರಿಂಗೇ ಇಲ್ಲ. ಒಂದು ಸಿಮ್ ಹಾಕೋದು, ಒಂದು ಆ್ಯಪ್ ಡೌನ್ಲೋಡ್ ಮಾಡೋದು.
ಹಾ,
ಇದಕ್ಕೆ ಒಂದೊಂದು ಆ್ಯಪ್ ಇರುತ್ತೆ ಸರ್ ಆಯಾ ಕಂಪ್ನಿದು.
ಓಕೆ
ಅದನ್ನು ಡೌನ್ಲೋಡ್ ಮಾಡೋದು, ಪಿಕ್ಚರ್ ಬರುತ್ತೆ. ಪಿಕ್ಚರ್ ಬರೋದಕ್ಕೆ ಇದಕ್ಕೊಂದು ಸ್ಕ್ಯಾನ್ ಮಾಡ್ಬೇಕು ಸರ್. ಅದು ಏನು ಮಾಡಬೇಕು ಅಂತ ನೀವು ಒಂದ್ಸತಿ ಬೈ ಮಾಡಿದ್ಮೇಲೆ ನಾವು ಒಂದು ಸಣ್ಣ ವೀಡಿಯೋ ಕೊಡ್ತೀವಿ ಸರ್. ಅದನ್ನು ಹಾಕೊಂಡ್ರೆ ಕಂಪ್ಲೀಟ್ ವಿವರ ತಿಳಿಯುತ್ತೆ. ನೀವು 15 ಅಡಿ ಅಥವಾ 12-13 ಅಡಿಗೆ ಇದನ್ನು ಫಿಕ್ಸ್ ಮಾಡೋದು, ಮತ್ತೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಸಿಂಕ್ರನೈಸ್ ಮಾಡ್ಕೊಳ್ಳೋದು, ಅದನ್ನು ನಾವು ನಿಮ್ಗೆ ಹೇಳ್ಕೊಡ್ತೀವಿ ಸರ್.
ಓಕೆ, ಯಾವ ರೀತಿ ಕಾಣಿಸುತ್ತೆ ಇನ್ಸ್ಟಾಲ್ ಮಾಡಿದಾಗ ಅಂತಾನು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇವರು ವೆರೈಟಿ ಆಫ್ ಕ್ಯಾಮ್ರಾಸ್ ಕೂಡ ಇಲ್ಲಿ ಇನ್ಸರ್ಟ್ ಮಾಡಿದ್ದಾರೆ, ಅಂದ್ರೆ ನಿಮ್ಗೆ ತೋರಿಸೋದಕ್ಕೋಸ್ಕರ ಅಂತಾನೆ. ಈ ರೀತಿ ಬರುತ್ತೆ ಅಲ್ಲ ಸರ್ ಇದು?
ಎಸ್ ಸರ್, ಎಸ್ ಸರ್, ಇದೇ ಥರ ಬರುತ್ತೆ.
ಓಕೆ, ಇದೇ ರೀತಿ ನಿಮ್ಗೆ ಇರುತ್ತೆ.
ಹೌದು
ನೀವು ಈ ತರ ನೀವು ಫಿಕ್ಸ್ ಮಾಡ್ಕೊಂಡು ನೀವು ಜಮೀನಾದ್ರೂ ಆಗಿರ್ಬೋದು ಅಥವಾ ತುಂಬಾನೇ ದೊಡ್ಡ ಮನೆ ಇದ್ರೆ ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು ಇದು.
ಹೌದು ಸರ್, ಎಲ್ಲನೂ 36 ಅವರ್ಸ್ ಬ್ಯಾಟ್ರಿ ಬ್ಯಾಕಪ್ ಇದೆ ಸರ್.
ಇವೆಲ್ಲ ಏನಿದೆ ಬ್ಯಾಟ್ರಿ ಪ್ಯಾಕಪ್ ಇವೆಲ್ಲ? ಓಕೆ, ಎಲ್ಲನೂ ಕೂಡ 36 ಡಿಗ್ರಿ.
ಎಲ್ಲನೂ ಒಂದೇ ಥರನೇ 36 ಅವರ್ಸ್ ಬ್ಯಾಕಪ್ sir.
Okay, 36 ಗಂಟೆ ಟೈಮ್ ಬ್ಯಾಟ್ರಿ ಪ್ಯಾಕಪ್ ಇರುತ್ತೆ.
ಹೌದು ಹೌದು ಹೌದು
ಈಗ ಸರ್ ಇದು ಸಿಂಗಲ್ ಲೆನ್ಸ್, ಸಿಂಗಲ್ ಕ್ಯಾಮ್ರಾದು, ಸಿಂಗಲ್ ಲೆನ್ಸ್.
ಸರ್. ಟ್ರೂ ವ್ಯೂನಲ್ಲಿ ಸಿಂಗಲ್ ಕ್ಯಾಮ್ರಾ ಮತ್ತೆ double lens, single lens double lens ಅಂತ ಎರಡು ಇರುತ್ತೆ ಸರ್.
ಹ್ಮ್ ಓಕೆ
ಇದ್ರ ವಿಶೇಷತೆ ಏನಿಲ್ಲ, ಇದು ಆಕ್ಚುಲಿ 4 MP single ಬಂದು 4 MP camera ಆಗಿರುತ್ತೆ.
ಓಕೆ
ಡಬಲ್ ಬಂದು ಇದು ಎರಡು ಲೆನ್ಸ್, ಇದು 3 MP plus 3 MP ಆಗಿರುತ್ತೆ.
ಓಕೆ
ಇದನ್ನ ಯಾಕೆ ಮಾಡಿದ್ದಾನೆ ಅಂತಂದ್ರೆ, ಇದು ಜಸ್ಟ್ ಓಪನ್ ಅಪ್ ಆದಾಗ, ಅಂದ್ರೆ ನೀವು ಆ ವಿಡಿಯೋ ನೋಡಿದಾಗ ವಿಡಿಯೋದಲ್ಲಿ ಯಾರಾದರೂ ಒಂದು ಪ್ರಾಣಿ ಅಥವಾ ಮನುಷ್ಯರು ಬಂದಾಗ ಅದನ್ನ ಬೋಲ್ಡ್ ಮಾಡಿದಾಗ 100 ಅಡಿ, 120 ಅಡಿ ಅಥವಾ 150 ಅಡಿಗೆ ಬೋಲ್ಡ್ ಮಾಡಿದಾಗ ಈ ಕ್ಯಾಮ್ರಾಸ್ 4 MP cameras ಸ್ವಲ್ಪ ಒಂದು ಮಿಕ್ಸ್ ಆಗ್ಬೋದು, ಅದು ಔಟ್ ಆಫ್ ಫೋಕಸ್ ಆಗ್ಬೋದು. ಆದರೆ ಅದನ್ನು ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಈ ಒಂದು ಟ್ರೂ ವ್ಯೂನಲ್ಲಿ ಎರಡು ಲೆನ್ಸ್ ಸಿಸ್ಟಮ್ ಮಾಡಿದ್ದಾನೆ ಸರ್.
ಓಕೆ
ಈವನ್ ನಾವು ಈ ಒಂದು ಗೋದ್ರೇಜ್ ಕ್ಯಾಮ್ರಾದಲ್ಲಿ ಎರಡು ಲೆನ್ಸ್ ಕ್ಯಾಮ್ರಾ ಬರ್ತಾ ಇದೆ. ಮೇ ಬಿ ಒಂದು 10 ಡೇಸಲ್ಲಿ ಲಾಂಚ್ ಆಗ್ತಾ ಇದೆ ಸರ್.
ಓಕೆ, ಸರಿ ಸರ್. ಈಗ ಸಿಂಗಲ್ ಲೆನ್ಸ್ದು ಏನಿದೆ ಪ್ರೈಸ್ ಇದು?
ಇದು ಸಿಂಗಲ್ ಲೆನ್ಸ್ ಬಂದು ಸರ್ ನಾನು ನಿಮಗೆ 9,000 ರೂಪಾಯಿ ಆಫರ್ ಮಾಡಿದ್ದೀನಿ ಸರ್.
ಓಕೆ, 9,000 ರೂಪಾಯಿಗೆ ನಿಮಗೆ ಸಿಂಗಲ್ ಲೆನ್ಸ್ ಸಿಗುತ್ತೆ.
ಹೌದು, 9,500 ಕೊಡ್ತಾ ಇದ್ದೀನಿ ಸರ್.
ಇದು ಸರ್? ಓಕೆ, 9,500 ರೂಪಾಯಿಗೆ ನಿಮಗೆ ಡಬಲ್ ಲೆನ್ಸ್ ಇರುವಂಥದ್ದು. ಮತ್ತೆ ಇವೆಲ್ಲನೂ ಕೂಡ 4G SIM slot ಹಾಕೊಂಡು ಯೂಸ್ ಮಾಡೋಂಥದ್ದು.
ಡಬಲ್ ಲೆನ್ಸ್ ಕೊಡ್ತಾ. Yes sir,
okay, ಸರಿ ಸರ್. ಇವಾಗ ಇದ್ರದ್ದು ಬ್ಯಾಟ್ರಿ ಬ್ಯಾಕಪ್ 36 ಅವರ್ಸ್ ಅಂತ ಹೇಳಿದ್ರಿ ನೀವು.
ಹೌದು sir.
Okay, next sir I secure. ತುಂಬ ಜನ ಇದನ್ನು ಕೂಡ ಕೇಳ್ತಾ ಇರ್ತಾರೆ.
High secure sir.
So I secure,
Sir, high ಸೆಕ್ಯೂರಲ್ಲಿ ಕೂಡ ಸಿಂಗಲ್ ಲೆನ್ಸ್ ಇದೆ, ಡಬಲ್ ಲೆನ್ಸ್ ಇದೆ, ಡಬಲ್ ಕ್ಯಾಮ್ರಾ ಕೂಡ ಇದೆ.
ಹಾಂ ಹಾಂ Okay, double lens double camera ಎರಡಕ್ಕೂ ಕೂಡ ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ಎಸ್ ಎಸ್ ಎಸ್, ಹೌದು ಹೌದು ಸರ್.
ಓಕೆ, ಇದಕ್ಕೆ ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಇದಕ್ಕೂ 9,500 ಕೊಡ್ತಾ ಇದ್ದೀನಿ ನಾನು.
ಓಕೆ
ಏಕೆ ಡಬಲ್ ಲೆನ್ಸ್ 10,000 ಕೊಡ್ತಾ ಇದ್ದೀನಿ ಸರ್.
ಓಕೆ, ಡಬಲ್ ಕ್ಯಾಮ್ರಾದ 11,000ಕ್ಕೆ.
ಇದು ಬಂದು 11,000 ಕೊಡ್ತಾ ಇದ್ದೀನಿ ಸರ್. ಡಬಲ್ ಕ್ಯಾಮ್ರಾ 11,000
ಓಕೆ, ಮತ್ತೆ ಇದು ಸರ್ ಇನ್ನೊಂದು ಯಾವ್ದು ಸರ್ ಇದು ಇವತ್ತು?
ಸರ್. ಇದು ಬಂದು ಇಸ್ವಿಸ್ ಕ್ಯಾಮ್ರಾ ಅಂತ ಹೇಳಿ, ಇದು ಆಕ್ಚುಲಿ ಇಂಪೋರ್ಟೆಡ್ ಕ್ಯಾಮ್ರಾ ಆಗಿರುತ್ತೆ.
ಓಕೆ,
ಇದು 2K resolution camera sir, 2K resolution.
2K resolution.
ಮತ್ತೆ ಇದೊಂದು GPS camera ಅಂತ ಹೇಳ್ಬೋದು. ಅಕಸ್ಮಾತ್ ಇದನ್ನ ಕಳೆದೋದ್ರೆ ಅಥವಾ ಯಾರು ಕಳುವು ಮಾಡಿದ್ರೆ ಇಮಿಡಿಯೇಟ್ ಆಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇದು GPS ಆಗಿರೋದ್ರಿಂದ ಆಂಡ್ರಾಯ್ಡ್ ಫೋನ್ ತರ ಇದನ್ನ ಕ್ಲೀನ್ ಆಗಿ ಅವರು ಫೈಂಡ್ ಔಟ್ ಮಾಡೋದಕ್ಕೆ ಸಹಾಯ ಆಗುತ್ತೆ.
ಓಕೆ
ಆ ಥರದ ಕ್ಯಾಮ್ರಾ ಸರ್ ಇದು.
ಓಕೆ, ಇದು ಬ್ಯಾಟ್ರಿ ಕ್ಯಾಮ್ರಾ ಅಂದರೆ ಮಾಮೂಲಿ ವಿದ್ಯುತ್ ಶಕ್ತಿ ಕೂಡ ಯೂಸ್ ಮಾಡ್ಬೋದು, ಕರೆಂಟಲ್ಲೂ ಕೂಡ.
ಹೌದು, ಇದು ಪವರಲ್ಲೂ ಮಾಡ್ಬೋದು ಸರ್.
ಹಾಂ,
ಇದ್ರದ್ದು ಇನ್ನೊಂದು ಪ್ಯಾನಲ್ ಬೋರ್ಡ್ ಇದೆ ಸರ್. ಇದು ಆಕ್ಚುಲಿ ಇದು ಸಪ್ರೇಟ್ ಆಗಿ ಬಿಲ್ ಮಾಡ್ತೀವಿ ಸರ್ ನಾವು.
ಓಕೆ
ಇದನ್ನ ಪವರ್ಡ್ ಆಗಿ ಯೂಸ್ ಮಾಡ್ಬೋದು. ಇದನ್ನ ಇದು ಕನೆಕ್ಟ್ ಮಾಡಿದ್ರೆ ಇದು ಸೋಲಾರ್ ಆಗುತ್ತೆ ಸರ್.
ಓಕೆ, ಸೋಲಾರ್ ಆಗುತ್ತೆ. ಇವಾಗ ಅಕಸ್ಮಾತ್ ಆಗಿ ನಾವು ಪವರಲ್ಲೇ ಯೂಸ್ ಮಾಡ್ಕೋತೀನಿ, ಅವ್ರಿಗೆ ಏನು ಪ್ರೈಸ್ ಇರುತ್ತೆ ಸರ್ ಇದೆಲ್ಲ?
ಸರ್ ಪವರಲ್ಲೇ ಯೂಸ್ ಮಾಡ್ತೀರಾ ಅಂದ್ರೆ ಇದು 14,000 ಆಗುತ್ತೆ ಸರ್.
14,000.
ಹೌದು, 17,000 ಆಗುತ್ತೆ.
ಓಕೆ, ವಿತ್ ಸೋಲಾರ್ ಪ್ಯಾನಲ್ ಅಂದರೆ 3,000 ಸೋಲಾರ್ ಪ್ಯಾನಲ್ಗೆ ಇರುತ್ತೆ.
ಹೌದು ಸರ್, ಇದೇ ಸಪ್ರೇಟಾಗಿ ಖರೀದಿ, ಇದೇ ಸಪ್ರೇಟಾಗಿ ಖರೀದಿ ಮಾಡಬೇಕಾಗುತ್ತೆ.
ಓಕೆ, ಹ್ಯೂಮನ್ ಟ್ರ್ಯಾಕಿಂಗ್ ಇವೆಲ್ಲನೂ ಕೂಡ ಇದರಲ್ಲೆಲ್ಲವೂ ಕೂಡ ಕಾಮನ್ ಫೀಚರು.
ಎವ್ರಿಥಿಂಗ್ ಸೇಮ್. ಹೌದು, ಮತ್ತೆ ಇದರಲ್ಲಿ 48 ಅವರ್ಸ್ ಬ್ಯಾಕಪ್ ಇರುತ್ತೆ ಸರ್.
ಓಕೆ, ಇದರಲ್ಲಿ ಬ್ಯಾಟ್ರಿ ಪ್ಯಾಕಪ್ ಒಂದು ಡಿಫ್ರೆನ್ಸ್ ಇರುತ್ತೆ,
ಹೌದು, ಇದರಲ್ಲೆಲ್ಲ 256 GB memory card allowed ಆದರೆ ಸರ್ ಇದು 561 ಇರುತ್ತೆ, ಅಂದರೆ ಡಬಲ್.
ಡಬಲ್ ಇರುತ್ತೆ.
ಹಾಂ, ಡಬಲ್ ಇರುತ್ತೆ.
ಓಕೆ, ಸೂಪರ್ ಸರ್. ನೋಡೋಣ, ನಾನು ಸಬ್ಸ್ಕ್ರೈಬರು ಖಂಡಿತವಾಗಿ ಯಾರಾದರೂ ಜಮೀನಿಗೆ ಹುಡುಕ್ತಾ ಇದ್ರೆ ಖಂಡಿತವಾಗಿ ನಿಮ್ಗೆ ಕರೆ ಮಾಡ್ತಾರೆ. ಅದು ಕೂಡ ಲೋನ್ ಫೆಸಿಲಿಟಿ ಬೇರೆ ಇರುತ್ತೆ ಇದರಲ್ಲಿ, EMI facility.
loan facility ಇದೆ ಸರ್. ಹೌದು, COD ಇದೆ, ಲೋನು ಇದೆ sir.
Okay, next sir, ಇದು ಮನೆಗಳಿಗೆ ಈಗ ಇದರಲ್ಲಿ ಏನು ಸರ್ ಇದೆ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ?
Yes sir. ಸರ್ ಮನೆಗಳಿಗೆ ನೋಡಿ ಸರ್, ನೀವು ಆ ವೈಫೈಯಲ್ಲಿ ಮಾಡ್ಕೋಬೋದು ಅಥವಾ ಯಾವುದೋ ಸಿಮ್ ಕಾರ್ಡ್ ಯೂಸ್ ಮಾಡ್ಕೋದ್ರು ಮಾಡ್ಕೋಬೋದು.
ಹ್ಞೂ ಹ್ಞೂ
2,000 ರೂಪಾಯಿ, 1,400 ರೂಪಾಯಿಂದ ಹಿಡಿದು 6,000 ರೂಪಾಯಿವರೆಗೂ ನಿಮಗೆ ಫೆಸಿಲಿಟಿ ಇದೆ.
ಹ್ಞೂ ಹ್ಞೂ
ಆಯಾ ಅಪ್ಲಿಕೇಶನ್ ತಕ್ಕಂಗೆ ನನ್ನನ್ನು ಕೇಳಬೇಕು ಸರ್. ಅವ್ರು ಫೋನ್ ಮಾಡಿ ಸರ್ ಇಂಥದ್ದು ಹಾಕ್ಕೋಬೇಕು ನಾವು, ಇದಕ್ಕೆ ಯಾವ ಕ್ಯಾಮ್ರಾ ಯೂಸ್ ಮಾಡಬೇಕು ಅಂತ ನನ್ನನ್ನು ಕೇಳಿದ್ರೆ ನಾವು ಅವ್ರು ಕರೆಕ್ಟಾಗಿ ಎಜುಕೇಟ್ ಮಾಡ್ತೀನಿ ಸರ್.
ಹಾಂ ಹಾಂ
ಕಡಿಮೆ ಪ್ರೈಸಿಂದ ಹಿಡಿದು ಜಾಸ್ತಿ ಪ್ರೈಸ್ವರೆಗೂ ಇದೆ. ವೇರಿಯಸ್ ಕಂಪನೀಸ್ ಪ್ರಾಡಕ್ಟ್ಸ್ ಕೂಡ ನಾವು ಅವ್ರಿಗೆ ಆಫರ್ ಮಾಡ್ತೀವಿ ಸರ್. ಅವ್ರಿಗೆ ಯಾವುದು ಸೂಟೆಡು ಅನ್ಸುತ್ತೆ ಅದನ್ನ ನಾವು ಕೊಂಡ್ಕೋಬೋದು ಸರ್.
ಓಕೆ ಓಕೆ, ನಾನು ನಿಮಗೆ ಇದನ್ನು ಸುಮ್ಮನೆ ಹಂಗೆ ಓವರ್ ವ್ಯೂ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಟ್ರೂ ವ್ಯೂ ಇರೋ ಹತ್ರ 5 MP robot paint tilt camera ಇರುತ್ತೆ, ಥಿಂಕ್ ಪಿಲ್ ಅಲ್ಲಿ ಇರುತ್ತೆ, ಮತ್ತೆ CP plus ಅವ್ರದ್ದು ಕೂಡ ಇರುತ್ತೆ.
ಎಸ್, ಹೌದು ಹೌದು,
ಮತ್ತೆ ಯಾರಾದ್ರೂ ಕಾರ್ದು ಡ್ಯಾಶ್ ಕ್ಯಾಮ್ರಾ ಯೂಸ್ ಯಾರಾದರೂ ಸರ್ಚ್ ಮಾಡ್ತಿದ್ರೆ ನೋಡಿ, ಕಾರ್ದು ಡ್ಯಾಶ್ ಕ್ಯಾಮ್ರಾ ಕೂಡ ಇರುತ್ತೆ ಇವ್ರ ಹತ್ರ.
Yes sir,
ಜೊತೆಗೆ ಇವ್ರ ಹತ್ರ ಸ್ಮಾರ್ಟ್ ವೈಫೈ PT ಅಂದ್ರೆ I secure ಅವ್ರದ್ದೇ ಇನ್ನೊಂದು ಮಾಡೆಲ್ ಕೂಡ ಇವ್ರ ಹತ್ರ ಇರುತ್ತೆ.
ಮತ್ತೆ ಸ್ಮಾರ್ಟ್ ಹೋಮ್ ಕ್ಯಾಮ್ರಾ ಹಿಂದೆ ನಾವೇನು ತೋರಿಸಿದೆ ನಿಮಗೆ ಸೇಮ್ ಅದೇ ಥರನೂ ಕೂಡ ಇರುತ್ತೆ. ಜೊತೆಗೆ ಟ್ರೂ ವ್ಯೂ ಅವ್ರದ್ದು ಕೂಡ ತುಂಬಾನೇ ಇರುತ್ತೆ. ಮತ್ತೆ ಸರ್, ಇವಾಗ ಪ್ರೊಜೆಕ್ಟರ್ ಇದನ್ನು ಕೂಡ ನಿಮ್ಮ ಹತ್ರ ಇದೆಯಲ್ಲ, ಇದೆಲ್ಲ ಏನು ಸರ್ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ ಏನು ಸ್ಟಾರ್ಟ್ ಆಗ್ಬೋದು ಇದೆಲ್ಲ?
ಎಸ್ ಸರ್, ಏನಿಲ್ಲ, ಇದು ಆಕ್ಚುಲಿ ಬೇಸಿಕ್ ಕ್ಯಾಮ್ರಾ, ಇದು 2,500ದಿಂದನೂ ಇದೆ.
ಓಕೆ, 2,500ದಿಂದಲೂ ಸ್ಟಾರ್ಟ್ ಆಗುತ್ತೆ.
ಹೌದು, ನಿಮಗೆ ಆಂಡ್ರಾಯ್ಡ್ ಕ್ಯಾಮ್ರಾದವರೆಗೂ, ಆಂಡ್ರಾಯ್ಡ್ ಅಂತಂದ್ರೆ ಸ್ಟಾರ್ಟ್ ಆಗೋದು 11,000ದಿಂದ ಆಂಡ್ರಾಯ್ಡ್ ಕ್ಯಾಮ್ರಾಗಳು ಕೊಡ್ತೀನಿ ನಾನು.
ಓಕೆ.
ಅಲ್ಲಿವರೆಗೂ ಬೇಸಿಕ್ ಕ್ಯಾಮ್ರಾ ಸಿಗುತ್ತೆ ಸರ್. ವೇರಿಯಸ್ 2,500 ಸಿಗುತ್ತೆ, ಅದು ಬಿಟ್ಟರೆ 7,500 ಸಿಗುತ್ತೆ, 9,500 ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದಷ್ಟು ಬೇಸಿಕ್ ಕ್ಯಾಮ್ರಾಸ್ ಸರ್. ಆಮೇಲೆ 11,000ದ ಮೇಲಿಂದೆಲ್ಲ ಆಂಡ್ರಾಯ್ಡ್ ಕ್ಯಾಮ್ರಾಸ್ ಅಪ್ ಟು 24,000 ರೂಪಾಯಿವರೆಗೂ ನನ್ನ ಕ್ಯಾಮ್ರಾ ಇದೆ. ಎಜುಕೇಷನ್ಗೆ ಯೂಸ್ ಮಾಡ್ಬೋದು, ಮತ್ತೆ ಮನೇಲಿ ಹೋಮ್ ಕ್ಯಾಮ್ರಾ ಆಗಿ ಯೂಸ್, ಹೋಮ್ ಪ್ರೊಜೆಕ್ಟರ್ ಆಗಿ ಕೂಡ ಯೂಸ್ ಮಾಡ್ಬೋದು,
ಇನ್ನೇನು ಸರ್, ಹೋಮ್ ಥಿಯೇಟರ್ ಮಾಡ್ಕೋಬೋದಲ್ಲ ಇದರಲ್ಲಿ?
ಹೋಮ್ ಥಿಯೇಟರ್ ಮಾಡ್ಕೋಬೋದು ಸರ್ ಇದು.
ಓಕೆ. ಸೊ ಅಂದರೆ ನೀವು ಏನು ಫೀಚರ್ಸ್ ಕೇಳ್ತೀರಾ ಆ ಫೀಚರ್ಗಳ ಮೇಲೆ ಇದರದ್ದು ಒಂದು ಬೆಲೆ ನಿಗದಿ ಆಗುತ್ತೆ.
ಹೌದು.
ಸೊ ನೋಡಿ, ನಿಮಗೆ ಯಾವ ರೀತಿ ಬೇಕಾಗುತ್ತೆ ಖಂಡಿತವಾಗಿ ನೀವು ಕರೆ ಮಾಡಿ ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ನೀವು ಪಡೆಯಬಹುದು.
ಮತ್ತೆ ಸೋಲಾರ್ ಲ್ಯಾಂಪ್ಸ್ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಸರ್.
ಓಕೆ.
ಇನ್ನೊಂದು 10 ಡೇಸ್ ಅಲ್ಲಿ ನಾವು ಸೋಲಾರ್ ಲ್ಯಾಂಪ್ಸ್ ಕೂಡ ಹಾಕ್ತಾ ಇದೀವಿ.
ಹ್ಞೂ ಹ್ಞೂ
ಮನೆಗೆ ಹಾಕೊಳ್ಳೋದು, ಹೊಲಕ್ಕೆ ಹಾಕೊಳ್ಳೋದು, ಪಾರ್ಕ್ಗಳಿಗೆ ಹಾಕೊಳ್ಳೋದು, ಎಲ್ಲ ತರದ ವೆರೈಟೀಸ್ ಇದು ಸೋಲಾರ್ ಲೈಟಿಂಗ್ಸ್ ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್. ಅದು ಸರ್, ಅದು ನೀವು ಹೊಲಕ್ಕೆ ಹಾಕೊಳ್ಳೋದೆಲ್ಲ ಒಂದು 6,000 6,500ದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಏನು ಪ್ರೈಸಿಂದ ಸ್ಟಾರ್ಟ್ ಆಗ್ಬೋದು ಸರ್ ಅದೆಲ್ಲ? ಓಕೆ,
ಅದು 18,000 20,000 ವ್ಯಾಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಅದು ಅದನ್ನು ನನಗೆ ಅಪ್ಲಿಕೇಶನ್ ಅವ್ರಿಗೆ ಯಾವ್ದಕ್ಕೆ ಬೇಕು ಅವಶ್ಯಕತೆ ಹೇಳಿದ್ರೆ ನಾನು ಅವ್ರಿಗೆ ಪ್ರೈಸ್ ಕೂಡ ಹೇಳ್ತೀನಿ, ಮತ್ತೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಮತ್ತೆ ಅದು ಎಷ್ಟು ವರ್ಷ ವಾರಂಟಿ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ.
ವ್ಯಾಟೇಜ್ ಮೇಲೆ. ಓಕೆ. ಮತ್ತೆ ನೀವೇನು ನೋಡಿದ್ರೆ ಎಲ್ಲ ಕ್ಯಾಮ್ರಾ ಕೂಡ ನೈಟ್ ವಿಷನ್, ಇದೆಲ್ಲರಿಗೂ ಆಕ್ಚುಲಿ ತುಂಬಾ ಜನ ಗೊತ್ತಿರುತ್ತೆ, ಅದಕ್ಕೋಸ್ಕರ ನಾವು ಅದನ್ನು ಒತ್ತಿ ಹೇಳಿಲ್ಲ.
ಎಲ್ಲ ನೆಟ್. ಎಸ್ ಸರ್,
ಮತ್ತೆ ಫೀಚರ್ ಕೂಡ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಬಟ್ ಕ್ಲಾರಿಟಿ ಮೇಲೆ ಮತ್ತೆ ಅದ್ರದ್ದು ಬ್ಯಾಟ್ರಿ ಪ್ಯಾಕಪ್ ಮೇಲೆ ಅದ್ರ ಮೇಲೆ ಇವೆಲ್ಲನೂ ಕೂಡ ಡಿಪೆಂಡ್ ಆಗುತ್ತೆ. ನಾವು ಆಲ್ರೆಡಿ ತೋರಿಸಿದೀವಿ ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಇವ್ರು ಕರೆ ಮಾಡ್ಬೋದು. ಜೊತೆಗೆ ಇವ್ರ ಹತ್ರ ತುಂಬಾನೇ ಗ್ಯಾಜೆಟ್ಸ್ಗಳು ಕೂಡ ಸಿಗುತ್ತೆ. ಅಂದ್ರೆ ಇವಾಗ ಯಾರಾದರೂ ಇಯರ್ ಫೋನ್ ಇರ್ಬೋದು, ಹೆಡ್ ಫೋನ್ ಇರ್ಬೋದು, ಈ ಥರ ಏನಾದರೂ ಬೇಕು ಅಂದ್ರೂ ಕೂಡ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್?
ಖಂಡಿತ ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು.
ಓಕೆ, ಅದ್ರೂ ಕೂಡ ಬೆಸ್ಟ್ ಪ್ರೈಸಲ್ಲೇ ಇರುತ್ತೆ.
ಬೆಸ್ಟ್ ಪ್ರೈಸಲ್ಲಿ ಇರುತ್ತೆ ಸರ್. ನೀವು ಆಕ್ಚುಲಿ ಅಮೆಝಾನ್, ಫ್ಲಿಪ್ಕಾರ್ಟ್ ಯಾವುದೇ ಪ್ರೈಸ್ ನೀವು ಕಂಪೇರ್ ಮಾಡ್ಬೋದು, ಅದಕ್ಕಿಂತ ಕಡಿಮೆ ಇರುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಓಕೆ ಸರ್, ಇಂತೂ ಎಲ್ಲ ಕ್ಯಾಮ್ರಾಗಳ ಬಗ್ಗೆ ಮತ್ತೆ ಇರುವಂಥ ಪ್ರತಿಯೊಂದು ಪ್ರಾಡಕ್ಟ್ಗಳ ಬಗ್ಗೆ ಕೂಡ ನಾವು ಡೀಟೇಲ್ ಆಗಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ವಿ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ನಾವು ತುಂಬಾನೇ ಡೀಟೇಲ್ಸ್ಗಳನ್ನು ಕೂಡ ನಾವು ಕೊಟ್ಟಿಲ್ಲ. ನಾವು ಏನೇ ಕರೆ ಬೇಕಿದ್ರು ಕೂಡ ನೀವು ಇವ್ರು ಕರೆ ಮಾಡ್ಬೋದು, ಹೆಚ್ಚಿನ ಮಾಹಿತಿನೂ ಕೂಡ ಪಡಿಬೋದು.
ಕೊಟ್ಟಿಲ್ಲ.
ಸರ್, ಇಷ್ಟೊತ್ತು ನಿಮ್ಮ ಒಂದು ಸಮಯ ಕೊಟ್ಟು ಎಲ್ಲದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀರಾ ಸರ್. ನನ್ನ ಕಡೆಯಿಂದ ಮತ್ತೆ ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಬಂದರೆ ಸರ್, ನೀವೇನು ಹೇಳಿದ್ರ ಪ್ರೈಸು ಅದರಲ್ಲೂ ಕೂಡ ಕಡಿಮೆ ಮಾಡೋಕ್ಕಾದ್ರೆ ದಯವಿಟ್ಟು ಕಡಿಮೆ ಮಾಡಿಕೊಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಸರ್.
ಖಂಡಿತ ಸರ್, ನಿಮ್ಮ ಕಡೆಯಿಂದ ಯಾರು ಬಂದರೆ ಖಂಡಿತ ಅವ್ರಿಗೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಮತ್ತೊಮ್ಮೆ ಹೊಸ ಸ್ಟಾಕ್ಸ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್.
ಖಂಡಿತ.
Thank you sir, ಧನ್ಯವಾದಗಳು.
ನಮಸ್ಕಾರ ಸರ್.